ನೋಡಿ, ಬಾಳೆಹಣ್ಣಿನ ಗಾರಿಗೆ ಎಷ್ಟು ಮಸ್ತಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಸಖತ್ತಾಗಿ ಟೇಸ್ಟ್ ಅಂತೂ ಸೂಪರ್ ಆಗಿದೆ ಫ್ರೆಂಡ್ಸ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆ ಹೇಗೆ ಬನ್ಸ್ ಥರ ನೋಡಿ ಕಾಣ್ತಿರ್ಬೋದಲ್ಲ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ತುಂಬ ಟೇಸ್ಟಿಯಾಗಿರ್ತವೆ ಫ್ರೆಂಡ್ಸ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಬೆಳಗ್ಗೆ ಎಷ್ಟೊತ್ತನ ಕೆಲಸ ಆಯಿತು ಎಲ್ಲ. ಇವತ್ತು ಸ್ವಲ್ಪ ಪೂಜೆ ಮಾಡೋದು ಲೇಟ್ ಮಾಡಿದೆ, ಯಾಕಂದರೆ ಎಲ್ಲ ಕ ಶ್ರೇಯ ಹೋದ್ಮೇಲೆ ಇವತ್ತು ಮೂಡೆ ಹೆಚ್ಚು ಸಾಂಬಾರೆಲ್ಲ ಮಾಡಬೇಕಾಗಿ ಬಂತು. ಅದಕ್ಕಾಗಿ ಬೆಳಗ್ಗೆ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಕೆಲಸ ಆದಮೇಲೆ ಲಾಸ್ಟ್ ಪೂಜೆ ಮಾಡಿದೆ. ಈ ಪೂಜೆ ಆಯಿತು. ಈಗ ಇನ್ನು ತಿಂಡಿ ತಿನ್ನಲೇ ಅಥವಾ ಬಟ್ಟೆ ತೊಳಿಲಿಕ್ಕೆ ಹೋಗಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇಲ್ಲ ಫ್ರೆಂಡ್ಸ್, ಮಳೆ ನಿಂತಿದೆ, ಮಳೆ ಇಲ್ಲ, ಸ್ವಲ್ಪ ಗಾಳಿ ಸಹ ಬಿಟ್ಟಿದೆ. ಬಟ್ಟೆ ತೊಳೆದು ಹಾಕಿದರೆ ಬಟ್ಟೆ ಆರ್ತಾವಲ್ಲ, ಅದಕ್ಕಾಗಿ ಈಗ ಮೊದಲಿಗೆ ನಾನು ಬಟ್ಟೆ ತೊಳಿಲಿಕ್ಕೆ ಹೋಗ್ತೇನೆ. ಪೂಜೆ ಕೂಡ ಆಗಿದೆ, ಪೂಜೆ ತೋರಿಸ್ತೇನೆ ಇವತ್ತು. ನೋಡಿ, ಪೂಜೆ ಕೂಡ ಮಾಡಿದೆ ಫ್ರೆಂಡ್ಸ್. ಈಗ ಬೆಳಗ್ಗೆ ಪೂಜೆನೂ ಆಯಿತು, ತಿಂಡಿ ಕೂಡ ಇನ್ನು ಮಾಡಬೇಕಷ್ಟೇ. ಏನೇನಂತೇಳಿ ತಿಂಡಿ ಸಹ ತೋರಿಸ್ತೇನೆ ಫ್ರೆಂಡ್ಸ. ಇಲ್ಲಿ ನೋಡಿ, ಸಾಂಬಾರು ಮಾಡಿದೆ, ಶೇಂಗಾ ಸಾರು ಇದು. ಮತ್ತು ಇಲ್ಲಿ ನೋಡಿ, ಮೂಡೆ ಒಂದು ತೆಗೆದಿಟ್ಟಿದ್ದೀನಿ ಹೊರಗಡೆ, ಇದು ಓಪನ್ ನೋಡಿ. ಇಲ್ಲಿ ಮೂಡೆ ಇದ್ದು ಇದರಲ್ಲಿ ಬಿಸಿ ಮಾಡಿದ್ನಿ. ನಿಮಗೆ ತಿನ್ನುವಾಗ ತೋರಿಸ್ತೇನೆ ಫ್ರೆಂಡ್ಸ್ ಎಷ್ಟಿದೆ. ಈಗ ನಾನು ಮೊದಲಿಗೆ ಬಟ್ಟೆ ತೊಳ್ಕೊಂಬರ್ತೇನೆ, ತುಂಬ ಲೇಟಾಗುತ್ತೆ. ಬಟ್ಟೆ ತೊಳ್ಕೊಂಡು ಬಂದಮೇಲೆ ಎಲ್ಲ ಕೆಲಸ ಅಂತ ಆಗಿದೆ, ಮನೆ ಕ್ಲೀನ್ ಮಾಡಿದ್ದೇನೆ. ಹೊಲಿ ಬಟ್ಟೆ ಫುಲ್ ಇದೆ ನನಗೆ ಇವತ್ತು, ಆದರೆ ಇವತ್ತು ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಇಲ್ಲೊಂದು ಬ್ಲೌಸ್ ಕೂಡ ಇದೆ ನೋಡಿ, ಅದನ್ನು ಕೂಡ ತೋರಿಸ್ತೇನೆ. ಹೌದು ನೋಡಿ, ಈ ಥರ ಇದೆ ಇದು ಬ್ಲೌಸ್ ಡಿಸೈನ್. ಇಲ್ಲೆಲ್ಲ ಕಟ್ ಮಾಡಬೇಕು ಫ್ರೆಂಡ್ಸ್ ಇನ್ನು ಇದನ್ನು. ನೋಡಿ, ಈ ಥರ ಇದೆ ಒಂದು ಡಿಸೈನ್, ಚೆನ್ನಾಗಿ ಅಲ್ಲ ಬ್ಲೌಸ್ ಡಿಸೈನು, ಮಸ್ತಾಗಿದೆ. ಇಲ್ಲಿ ಬ್ಯಾಕ್ ಇದೆ ನೋಡಿ, ಕಾಣಿಸ್ತಾ ನಿಮಗೆ? ಇಲ್ಲಿ ಬ್ಯಾಕ್ ಇದೆ, ಚೆನ್ನಾಗಿದೆ. ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ, ನಾನು ಡಿಸೈನ ಕೈಗೆ ಮಾಡಿಸ್ಲಿಲ್ಲ, ಸ್ವಲ್ಪ ಅಂದರೆ ಸ್ವಲ್ಪ ಸೀರೆಯಲ್ಲಿ ಯಾವ ಥರ ಡಿಸೈನ್ ಬಂದಿದೆ ಅದನ್ನೇ ಇಲ್ಲಿ ನಾನು ಮಾಡಿಸಿರೋದು. ಸೀರೆಗೆ ಇದೇ ಥರ ಡಿಸೈನ್ ಇದೆ, ಇದನ್ನು ಇಲ್ಲಿ ನಾನು ಸೀರೆಯಲ್ಲಿ ಬಂದಿರೋದನ್ನೇ ಮಾಡಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಸೀರೆ ಪಿಂಕ್ ಇದೆಯಲ್ಲ, ಎರಡೇ ಕಲರ್ ಇರೋದು, ಪಿಂಕು ಮತ್ತು ಗೋಲ್ಡು. ಇದು ಒಂಥರ ಎಲ್ಲೋ ಇಷ್ಟೇ ಇದೆ, ಅದಕ್ಕಾಗಿ ಅದರಲ್ಲೇ ನಾನು ಮಾಡಿಸಿರೋದು. ಇದು ಕೈ ಕೊಟ್ಟ ಮೇಲೆ ಇದು ಮೇಲ್ಗಡೆ ಚೆನ್ನಾಗಿ ಬರುತ್ತೆ ಅಂಥೇಳಿ ನಾನು ಇದು ಇಷ್ಟೇ ಮಾಡಿಸಿದ್ದೀನಿ ನೋಡಿ. ಹಾಗಾಗಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಥರ ಇದೆ ನೋಡಿ, ಬಟ್ಟೆ ತೊಳೆದು ಬಂದಮೇಲೆ ಸಿಗ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ, ನಾನು ಏನು ಮಾಡಿದ್ದೀನಿ ಆವಾಗಲೇ ಸ್ವಲ್ಪ ತೋರಿಸಿದೆ ನಿಮಗೆ. ಇಲ್ಲಿ ನಾನು ಗುಂಡ ಮಾಡಿದ್ದೆ, ನಾನು ಗುಂಡ ಇದನ್ನು ಮಾಡಿದ್ವಲ್ಲ, ಅಮ್ಮ ಕೊಟ್ಟಿದ್ರು. ಇಲ್ಲಿ ಸಾಂಬಾರು ಸಹ ಮಾಡಿದೆ ಬೆಳಿಗ್ಗೆ ತಿಂಡಿಗೆ. ಶ್ರೇಯಾ ಕೂಡ ತಿಂದು ಹೋದ್ಲು ಫ್ರೆಂಡ್ಸ್. ಸಾಂಬಾರಿದೆ. ಇಲ್ಲಿ ಇವು ಇದು ಮೂಡೆ ನೋಡಿ, ಇಲ್ಲಿ ಬಿಡಿಸ್ತೀನಿ. ಇದು ಮೂಡೆ ಮಾಡಿರ್ತಾರಲ್ಲ. ಮತ್ತು ನವಿಲು ಬಂತು ನೋಡಿ, ಸಿಕ್ಕಾಪಟ್ಟೆ ಬರ್ತಾ ಇದ್ದಾವೆ ನವಿಲೀಗ ಮಳೆಗಾಲದಲ್ಲಿ ಫುಲ್ಲು ನವಿಲು. ಈ ಥರ ಒಳಗಡೆ ಇಡ್ಲಿ ಬ್ಯಾಟ್ರನ್ನ ಹಾಕಿಬಿಟ್ಟಿರ್ತಾರಲ್ಲ ನೋಡಿ, ನವಿಲು ಇಲ್ಲೇ ಇದೆ ಫ್ರೆಂಡ್ಸ್, ಕುಣಿತಾ ಇದೆ, ಕೂಗ್ತದೆ ನೋಡಿ, ಕೇಳಿಸ್ತಿರ್ಬೋದು. ವಿಡಿಯೋ ಮಾಡ್ಕೋತಿದ್ದೆ, ಕೈ ಇದು ಆಗ್ಯಾವಲ್ಲ ಫ್ರೆಂಡ್ಸ್, ಅದಕ್ಕೆ ಬಿಟ್ಟೆ ನೋಡಿ. ಇದರೊಳಗಡೆ ಈ ಥರ ಮಾ ಹಾಕಿರ್ತಾರೆ ಸುತ್ತಿ, ಇದನ್ನು ಸುತ್ತಿ ಎಷ್ಟು ಚೆನ್ನಾಗಿ ಸುತ್ತಿರ್ತಾರೆ ನೋಡಿ, ಮಸ್ತಾಗಿ ಫ್ರೆಂಡ್ಸ್. ಇವಾಗ ಈಗ ಇಲ್ಲಿ ಸಾಂಬಾರು ಕೂಡ ಕುದೀತಾ ಇದೆ. ಸಾಂಬಾರು ಸ್ವಲ್ಪ ಮಾಡಿದ್ದೆ ಬೆಳಗ್ಗೆ, ಶೇಂಗಾ ಸಾರು ಮಾಡಿದ್ದೆ ಇದಕ್ಕೆ ಸ್ವಲ್ಪ ಶೇಂಗಾ ಸಾರು ಚೆನ್ನಾಗಿರುತ್ತೆ ಇಡ್ಲಿಗೆ ಅಂಥೇಳಿ ಮಾಡಿದ್ನಿ ಫ್ರೆಂಡ್ಸ. ಹಾಗಾಗಿ ಈಗ ಇಡ್ಲಿ ಮತ್ತು ಸಾಂಬಾರು ಬೆಳಗ್ಗಿನ ತಿಂಡಿಗೆ. ಈಗ ಯಜಮಾನರು ಮಗಳು ಇಬ್ಬರು ತಿಂದು ಹೋಗ್ಯಾರ ಫ್ರೆಂಡ್ಸ, ನಾನು ಒಬ್ಬಳೇ ಇರೋದು. ಈಗ ನಾನು ಇದಷ್ಟು ತಿಂದ ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ. ನೋಡಿ ಹೇಗಿದೆ, ಆವಾಗಲೇ ತೋರಿಸಿದೆ ನಿಮಗೆ. ಇದೊಂದು ಸ್ವಲ್ಪ ಬೆಳಗ್ಗೆ ತಿಂಡಿ ತಿಂತೇನೆ, ತಿಂದ ಮೇಲೆ ಮತ್ತೆ ನಿಮಗೆ ಸಿಗ್ತೇನೆ ಫ್ರೆಂಡ್ಸ್. ಇಲ್ಲಿ ಬಂದಿದೆ ಕಿಚನ್ ರೂಮಿನ ಕಿಟಕಿ ಬಂದಿದ್ದು ನೋಡಿ, ಅಲ್ಲಿ ಹೋಗೈತೆ ನೋಡ್ರಿ. ನಮ್ಮ ಕಿಚನ್ ರೂಮಿನ ಕಿಟಕಿ ಹತ್ರ ಬಂದೈತಿ, ಎಷ್ಟು ಚೆನ್ನಾಗಿ ಬಂದೈತಿ ನೋಡ್ರಿ. ಉದ್ದ ಗರಿ ಇದ್ದಿದ್ದು ನವಿಲೈತಿ ಅದು. ಈ ಕಡೆಗೆ ಬಂತು ಮತ್ತು ಅಂಟ್ ನೋಡ್ರಿ, ಸಖತ್ತಾಗೈತೆಲ್ಲ. ತುಂಬ ಬರ್ತಾವೆ ಫ್ರೆಂಡ್ಸ್, ದಿನ ಎಷ್ಟಂತ ನೋಡೋದು. ಮತ್ತು ಎಲ್ಲರೂ ಅದೇ ವಿಡಿಯೋ ಹಾಕಿದ್ದೀರಿ ವಾಪಸ್ ವಾಪಸ್ ಅಂತ ಅನ್ನೋದು ಬೇಡ. ಡೈಲಿ ಇಷ್ಟು ಬರತ್ತ ನಮ್ಮ ಮನೆ ಹತ್ರ. ಬಾಳೆ ಗಿಡಗಳಂತೂ ಫುಲ್ ಮಳೆಗೆ ಇದಾಗಿಬಿಟ್ಟಾವ, ದೊಡ್ಡಾಗ್ಯಾವ, ಸ್ವಲ್ಪ ಕಡಿಬೇಕು. ಗುಬುಚು ಗುಬುಚು ಫುಲ್ ಎದ್ದಾವ ಫ್ರೆಂಡ್ಸ, ಒಂದಕ್ಕೊಂದು ಟಚ್ ಆಗಿಬಿಟ್ಟಾವ, ಫುಲ್ ಕಡಿಬೇಕಂತ ಹೇಳ್ತಾ ಇದ್ದಾರೆ ಯಜಮಾನ್ರು. ಇಲ್ಲ ಈ ಥರ ಬಿಟ್ಟರೆ ಗೊಣಿನೇ ಬಿಡಲ್ಲ ಅಂತಾರೆ ಎಲ್ಲರೂ. ಅಂದ್ರೆ ಬಿಟ್ಟಾವ ಒಂದು ಮೂರ್ನಾಲ್ಕು ಗೊಣಿ ಬಿಟ್ಟಾವ ಫ್ರೆಂಡ್ಸ್ ಇದ್ರಾಗೆ. ಹಾಗಾಗಿ ನೋಡಿ ನೋಡಿ, ಇಲ್ಲಿ ಬೇಕಾಗುವಂಥ ಪದಾರ್ಥ ಇಟ್ಕೊಂಡಿದ್ದೇನೆ ನಾನು ಬಾಳೆಹಣ್ಣಿಂದು ಗಾರ್ಗಿ ಮಾಡಲಿಕ್ಕೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು, ಏನೇನು ಬೇಕು ಅಂತ ಹೇಳಿ ನೋಡೋಣ ಬನ್ನಿ. ನಾನು ಇಲ್ಲಿ ಒಂದು ಸ್ವಲ್ಪ ಬಾಳೆಹಣ್ಣು ತೊಗೊಂಡಿದ್ದೇನೆ. ಸ್ವಲ್ಪ ಕಾಯಿ ಇರುವಂಥದ್ದು ಅಥವಾ ಈ ಥರ ಇದ್ದದ್ದು ತಗೊಳ್ಳಿ ಬಾಳೆಹಣ್ಣು. ಇಲ್ಲಿ ಒಂದು ನಾಲ್ಕು ಏಲಕ್ಕಿ, ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನು ತೊಗೊಂಡಿದ್ದೇನೆ, ಸ್ವಲ್ಪ ಸಕ್ಕರೆ, ಇಲ್ಲಿ ಗೋಧಿ ಹಿಟ್ಟಿದು. ಈ ಬಾಳೆಹಣ್ಣಲ್ಲಿ ನಾವು ಕಲಸಿದ ನಂತರ ನಮಗೆ ನೀರು ಹಾಕುವಂಥ ಅವಶ್ಯಕತೆ ಇರಲ್ಲ, ನೀರು ಹಾಕಬಾರ್ದು, ಅಷ್ಟು ಟೇಸ್ಟಿಯಾಗಿ ಬರಲ್ಲ. ಬೇಕಾದರೆ ಹಾಲು ಯೂಸ್ ಮಾಡೋಣ, ಬೇಡಾದ್ರೆ ಬಿಟ್ಬಿಟ್ರೆ ಆಯಿತು. ಬೇಕನ್ಸಿದ್ರೆ ಹಾಲು ಯೂಸ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಕರಿಲಿಕ್ಕೆ ಎಣ್ಣೆ ಎಷ್ಟಿದ್ರೆ ನಾವು ಮಾಡೋದು ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಬಾಳೆಹಣ್ಣನ್ನು ನಾನು ಎಲ್ಲ ಸಿಪ್ಪೆ ತೆಗೆದು ಇದಕ್ಕೆ ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ. ಈಗ ಸಿಪ್ಪೆ ಸಮೇತ ಹಾಕ್ಬಾರ್ದಲ್ಲ ನಾವು, ಈ ಥರ ನಾನೀಗ ಬಾಳೆಹಣ್ಣ ಸಿಪ್ಪೆ ತೆಗೆದು ಹಾಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಬಾಳೆಹಣ್ಣನ್ನೆಲ್ಲ ಸಿಪ್ಪೆ ತೆಗೆದಿಟ್ಕೊಂಡಿದ್ನೆಲ್ಲ ನೋಡಿ, ಈ ಥರ ಇದನ್ನ ಪುಡಿ ಮಾಡಬೇಕು. ಹಣ್ಣಾಗಿರುವಂಥ ಬಾಳೆಹಣ್ಣು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಮಗೆ ಎಲ್ಲೂ ದಪ್ಪ ದಪ್ಪ ಇರಲ್ದ ಹಾಗೆ ಈ ಥರ ನಾವು ಪುಡಿ ಮಾಡಬೇಕಾಗತ್ತೆ ಚೆನ್ನಾಗಿ ಇದನ್ನು. ನೋಡಿ, ಬಾಳೆಹಣ್ಣು ಸ್ವೀಟ್ ಇರ್ತವೆ. ಈ ಥರ ಪುಡಿ ಮಾಡಿದ್ಮೇಲೆ ನಾನಿಲ್ಲಿ ಸಕ್ಕರೆ ಸಕ್ಕರೆ ಬೇಡ ಅನ್ನೋರು ನೀವು ಇಲ್ಲಿ ಗಾರ್ಗಿ ಮಾಡಲಿಕ್ಕೆ ನಾವು ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ಯೂಸ್ ಮಾಡಿದ್ದೇನೆ. ಇದನ್ನೀಗ ಇದರೊಟ್ಟಿಗೆ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ಎಲ್ಲ. ಇದು ಸಕ್ಕರೆ ಕೂಡ ಇದರಲ್ಲಿ ಚೆನ್ನಾಗಿ ಕರಗಬೇಕು. ನೋಡಿ, ಈ ಥರ ಎಲ್ಲ ಪುಡಿ ಮಾಡಿಟ್ಮೇಲೆ ಅದು ಮಿದುವಾಗಿ ಇದಾಗೆ ನೀರು ಥರ ಆಗ್ತೆ. ಸಕ್ಕರೆ ಮತ್ತು ಬಾಳೆಹಣ್ಣು ಹಾಕಿದ್ಮೇಲೆ ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನಾವು ಇಲ್ಲಿ ಗೋಧಿ ಹಿಟ್ಟನ್ನು ಹಾಕೋಬೇಕಾಗತ್ತೆ. ನಾವಿಲ್ಲಿ ನಿಮಗೆ ಬೇಕನ್ಸಿದ್ರೆ ಸ್ವಲ್ಪ ಹಾಲು ಹಾಕಿ ಕೂಡ ಕಲಸ್ಕೋಬೋದು. ಇದು ಬಾಳೆಹಣ್ಣು ಸಕ್ಕರೆ ಸ್ವಲ್ಪ ನೀರು ಥರ ಆಗುತ್ತಲ್ಲ, ನಮಗೆ ಬೇಕಾಗಷ್ಟು ಗೋಧಿ ಹಿಟ್ಟನ್ನು ಹಾಕಿ ಇಲ್ಲಿ ಕಲಸ್ಕೋಬೋದು. ಇಷ್ಟೇ ಅಂತೇನಿಲ್ಲ ಫ್ರೆಂಡ್ಸ್. ಮತ್ತು ಇದಕ್ಕೆ ಒಂದು ಚಿಟಿಕೆಯಷ್ಟು ನಾನು ಇಲ್ಲಿ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಅದು ಇದು ಆಗುತ್ತೆ ನಮಗೆ ಸ್ವೀಟ್ ಜೋಡಿ ಒಂದು ಸ್ವಲ್ಪ ಉಪ್ಪು ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ತುಂಬ ಟೇಸ್ಟಿ ಆಗುತ್ತೆ, ತುಂಬ ಎಲ್ಲರಿಗೂ ಇಷ್ಟವಾಗುತ್ತೆ ಇದು. ಮಳೆಗಾಲದಲ್ಲಿ ಈ ಥರ ಮಾಡ್ಕೊಂಡು ತಿನ್ನಲಿಕ್ಕೆ ತುಂಬ ಅಂದರೆ ತುಂಬ. ನೋಡಿ, ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಕುಟ್ಟಿ ಪುಡಿ ಮಾಡಿಟ್ಟಿರುವಂಥ ಏಲಕ್ಕಿ ಪೌಡರನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ಕೈಯಿಂದನೇ ಮಿಕ್ಸ್ ಮಾಡೋಣ, ಇದು ಸ್ಪೂನಿಂದೆಲ್ಲ ಸರಿಯಾಗಲ್ಲ ಫ್ರೆಂಡ್ಸ. ನೋಡಿ, ಈ ಥರ ನಾವು ಚಪಾತಿ ಹಿಟ್ಟು ಯಾವ ಥರ ಬರುತ್ತಲ್ಲ ಅಷ್ಟು ಗಟ್ಟಿ ಇದನ್ನು ಕಲಿಸ್ಕೊಂಡ್ಬಿಡೋಣ ಈಗೆಲ್ಲ ಚೆನ್ನಾಗಿ. ನೋಡಿ, ಇಷ್ಟು ಗಟ್ಟಿಯಾಗಿ ನಾದಿಟ್ಟಿದ್ದೇನೆ ಫ್ರೆಂಡ್ಸ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಇದನ್ನು ನಾನು ಈ ಥರ ಮಿದ್ದಿ ಇಡ್ತೇನೆ. ನಿಮಗೆ ಇದರಲ್ಲಿ ನಿಮಗೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕಿ ನಾವು ಮಾಡ್ಕೋಬೇಕನ್ಸಿದ್ರೆ ಸಕ್ಕರೆ ಕೂಡ ಜಾಸ್ತಿ ಹಾಕೊಳ್ಳಿ, ಮತ್ತು ಇದಕ್ಕೆ ಸ್ವಲ್ಪ ಹಾಲನ್ನು ಕೂಡ ನೀವು ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇಲ್ಲಿ ಹಾಲು ಹಾಕಿಲ್ಲ, ಈಗ ನಿಮಗೆ ತೋರಿಸಿದ್ದು. ಬೇಕನ್ಸಿದ್ರೆ ಹಾಲು ಹಾಕಬೇಕು, ನೀರು ಹಾಕಿ ಮಾತ್ರ ನಾದ್ಲಿಕ್ಕೆ ಹೋಗಬೇಡಿ. ಈಗ ಒಂದು ಎರಡು ನಿಮಿಷ ಇದನ್ನು ಹಾಗೆ ಬಿಟ್ಟು ಬಿಡ್ತೇನೆ ಫ್ರೆಂಡ್ಸ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಡ್ತೇನೆ. ನೋಡಿ, ಹಿಟ್ಟು ಕೂಡ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟಿದೆ ಫ್ರೆಂಡ್ಸ. ಇಲ್ಲಿ ನಾನು ಬಾಳೆ ಎಲೆ ಕೂಡ ತಂದಿದ್ದೀನಿ. ಬಾಳೆ ಎಲೆ ಬೇಕಂದರೆ ನೀವು ತಗೋಬೋದು, ಬೇಡಾದರೆ ನೀವು ಹೋಳಿಗೆ ಸೀಟ್ ಬರುತ್ತಲ್ಲ ಅದ್ರ ಮೇಲೆ ಕೂಡ ತಟ್ಕೋಬೋದು ಚಿಕ್ಕ ಚಿಕ್ಕದಾಗಿ. ನಾನು ನೋಡಿ ಇಲ್ಲಿ ಈ ಥರ ಎಣ್ಣೆ ಸವರ್ಬಿಟ್ಟು ಸ್ವಲ್ಪ ಸ್ವಲ್ಪ ಇಲ್ಲಿ ಉಂಡೆ ತಗೋತೇನೆ. ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಉಂಡೆ ಕೂಡ ತಗೋಬೋದು. ಇಷ್ಟು ನಾನು ಇಲ್ಲಿ ತಗೊಂಡಿದ್ದೇನೆ ನೋಡಿ. ಈ ಥರ ನಾವು ಗಾರಿಗೆ ಯಾವ ಥರ ಮಾಡ್ಕೋತೀವಿ ನೋಡಿ, ಆ ಥರ ರೌಂಡ್ ಶೇಪಲ್ಲಿ ಅಥವಾ ನಿಮಗೆ ಹೇಗೆ ಬೇಕೋ ಆ ಥರ ಈ ತಟ್ಟಿ ಇಟ್ಕೊಳ್ಳಿ. ನಾನು ನೋಡಿ ಈ ಥರ ಒಂದೊಂದಾಗಿ ತಟ್ಟಿ ಇಟ್ಕೋತೇನೆ ಎಲ್ಲವನ್ನು. ಇದು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ನಮಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಮಳೆಗಾಲದಲ್ಲಿ ಗರಿ ಗರಿಯಾಗಿ ಏನಾದರೂ ತಿನ್ಬೇಕನ್ಸಿದ್ರೆ, ನಿಮಗೆ ಬಾಳೆಕಾಯಿ ಮನೆಯಲ್ಲಿ ಜಾಸ್ತಿ ಇದ್ದರೆ ಹಾಳಾಗ್ತಾವಪ್ಪ ಅನ್ನುವಾಗ ನಾವು ಏನಾದರೂ ಈ ಥರ ಸ್ವೀಟ್ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್ಸ. ಇದೇ ಥರ ನಾನೀಗ ಎಲ್ಲವನ್ನು ತಟ್ಟಿ ಇಟ್ಕೋತೇನೆ. ತುಂಬ ದಪ್ಪ ಬೇಡ, ಸ್ವಲ್ಪ ತೆಳು ಇದ್ರೆ ಸಾಕು ನಮಗೆ. ಇಷ್ಟು ನಾನು ಮಾಡಿಟ್ಟಿದ್ದೇನೆ. ಈಗ ನೋಡಿ, ನಾನು ಈ ಥರ ತಟ್ಟಿ ಇಟ್ಕೊಂಡಿದ್ದೇನೆ. ನಿಮಗೆ ಎಷ್ಟು ತುಂಬ ತೆಳು ಮಾಡ್ಲಿಕ್ಕೆ ಹೋಗಬೇಡಿ, ಮತ್ತು ಲಟ್ಟಿಸ್ಲಿಕ್ಕಂತೂ ಬರಲ್ಲ ಫ್ರೆಂಡ್ಸ್. ಇದು ಇದೇ ಥರ ನಾವು ಚಿಕ್ಕ ಚಿಕ್ಕದಾಗಿನೇ ಲಟ್ಟ ತಟ್ಕೋಬೇಕು. ಈಗ ಎಣ್ಣೆ ಕಾಯ್ದಿದೆ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ ನಾನು. ಆ ಕಡೆ ತಟ್ತಾ ಈ ಕಡೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ. ಎಣ್ಣೆ ಕೂಡ ಕಾದಿದೆ ಆಲ್ರೆಡಿ. ಇದಕ್ಕೆ ನಾನು ಒಂದೊಂದೇ ತಟ್ಟಿರುವಂಥದ್ದು ಈ ಥರ ತೆಗೆದ್ಬಿಟ್ಟು ಹಾಕ್ತೇನೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮನೆಯಲ್ಲಿ ಬಾಳೆಹಣ್ಣಿದ್ರೆ ಏನ್ ಮಾಡುದಪ್ಪ ಹಣ್ಣಾಗಿದೆ ಅನ್ನೋರು ಈ ತರ ನಾವು ಮಾಡ್ಕೊಂಡು ತಿನ್ಬೋದು. ಇದರಲ್ಲಿ ಎಷ್ಟು ಎಣ್ಣೆಯಲ್ಲಿ ಆಗತ್ತೆ ಅಷ್ಟನ್ನು ನೀವು ಇಲ್ಲಿ ಹಾಕೊಳ್ಳಿ. ನಾನು ಇಷ್ಟು ಹಾಕಿದ್ದೇನೆ. ಇದನ್ನ ಒಂದ್ ಎರಡು ನಿಮಿಷ ಫ್ರೈ ಆಗ್ಲಿಕ್ಕೆ ಹಾಗೆ ಬಿಟ್ಟು ಬಿಡ್ತೇನೆ, ಮುಟ್ಟೋದಿಲ್ಲ. ನೋಡಿ, ಈಗ ಮೇಲೆ ಬಂದು ಅಲ್ಲ ಒಂದೊಂದಾಗಿ ನಾನು ತಿರುಗಿಸಿ ಹಾಕೋತೇನೆ. ಇವು ಚೆನ್ನಾಗಿ ಸ್ವಲ್ಪ ಉಬ್ಬುತ್ತವೆ, ಅಷ್ಟೊಂದು ಫುಲ್ ಪೂರಿ ಹಾಗೆ ಏನು ಉಬ್ಬಲ್ಲ. ತುಂಬಾ ಟೇಸ್ಟಿಯಾಗಿರ್ತವೆ ಫ್ರೆಂಡ್ಸ್ ಇವು, ಸಖತ್ತಾಗಿರ್ತೈತೆ. ಬಾಳೆಹಣ್ಣು ಹಾಲು ಹಾಕಿದ್ರೆ ಇನ್ನೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂದ್ರೆ ಮಸ್ತಾಗಿರುತ್ತೆ. ನೋಡಿ, ಇದು ಇನ್ನೂ ನಮಗೆ ಕರಿಬೇಕು, ಕರೀಲಿ ಫ್ರೆಂಡ್ಸ್ ಇನ್ನೂ ಚೆನ್ನಾಗಿ ಇದು. ನೋಡಿ, ಎಣ್ಣೆಯಲ್ಲಿ ಫ್ರೈ ಆಗೋ ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಾ ಬಂತು ನೋಡಿ. ಸ್ವಲ್ಪ ಸ್ಲೋ ಉರಿಯಲ್ಲಿ ನೋಡಿ ಒಂದೊಂದು ಎಷ್ಟು ಚೆನ್ನಾಗಿ ಉಬ್ಬಿದಾವೆ ಫ್ರೆಂಡ್ಸ್. ಈ ಥರ ನೋಡಿ, ಗಾರಿಗಂತೂ ಮಸ್ತ್ ಅಂದರೆ ಮಸ್ತ್ ಸ್ವೀಟಾಗಿ ಚೆನ್ನಾಗಿರ್ತವೆ. ಈಗ ಇವು ಎಲ್ಲ ಫ್ರೈ ಆಗಿದಾವೆ ಫ್ರೆಂಡ್ಸ, ಚೆನ್ನಾಗಿ ನೋಡಿ ಕಾಣ್ತಿರ್ಬೋದು ನಿಮಗೂ ಕೂಡ. ಇದನ್ನೆಲ್ಲ ನಾನೀಗ ತಕೊಂಡ್ಬಿಡ್ತೇನೆ ನೋಡಿ. ಈ ಥರ ಎಣ್ಣೆ ಬಸಿದು ಪ್ಲೇಟಿಗೆ ಅಥವಾ ಪ್ಲೇಟಿಗೆ ಹಾಕದೇ ಇದ್ರು ಈ ಥರ ಸಾಣಿಗೆಯಲ್ಲಿ ನೀವು ಹಾಕೊಂಡ್ಬಿಡಿ, ಮಸ್ತಾಗಿರ್ತವೆ. ಇದು ಎಣ್ಣೆ ಬಸಿಯುತ್ತೆ, ಇಲ್ಲಾಂದರೆ ಟಿಶ್ಯೂ ಪೇಪರ್ ಇದ್ದರೆ ಹಾಕೊಳ್ಳಿ. ನೋಡಿ, ಇದರಲ್ಲಿ ನಾನೀಗ ಹಾಕಿ ಒಂದು ಇದರಲ್ಲಿ ಇಟ್ಕೋತೇನೆ ಫ್ರೆಂಡ್ಸ. ಎಣ್ಣೆ ಬಸೀಲಿ ಎಲ್ಲ ಇದು ಎಲ್ಲವನ್ನು ಇದೇ ಥರ ನಾನೀಗ ಮಾಡಿ ಇಟ್ಕೋತೇನೆ. ನೋಡಿ, ಬಾಳೆಹಣ್ಣಿನ ಗಾರಿಗೆ ಎಷ್ಟು ಮಸ್ತಾಗಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ, ಸಖತ್ತಾಗಿ ಟೇಸ್ಟ್ ಅಂತೂ ಸೂಪರ್ ಆಗಿದೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆ ಹೇಗೆ ಬನ್ಸ್ ಥರ ನೋಡಿ ಕಾಣ್ತಿರ್ಬೋದಲ್ಲ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ತುಂಬ ಟೇಸ್ಟಿಯಾಗಿರ್ತವೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ.
ಫ್ರೆಂಡ್ಸ, ಸಾಯಂಕಾಲ ಏನು ಮಾಡ್ತಾಯಿದ್ದೀನಿ ಅಂತ ಅಂತಂದರೆ ಇಲ್ಲಿ ನೋಡಿ ಪಕೋಡ ಮಾಡ್ತಾಯಿದ್ದೀನಿ. ಪಕೋಡ ಇದೊಂದು ಥರ ಸ್ಪೆಷಲ್ಲು. ಈರುಳ್ಳಿ ಪಕೋಡ ಅದು ಎಲ್ಲರೂ ಮಾಡೇ ಮಾಡ್ತಾರೆ. ಇದು ಈರುಳ್ಳಿ ಪಕೋಡ ಅಲ್ಲ, ಸ್ವೀಟ್ ಕಾರ್ನ್ದು, ಅಂದರೆ ಗೊಂಜಾಳ ತೆನಿ ಕಾಳು, ಸ್ವೀಟ್ ಕಾರ್ನ್ ಬರ್ತಲ್ಲ ಗೊಂಜಾಳ ತೆನಿ, ಅದರದ್ದು ನಾನಿಲ್ಲಿ ಪಕೋಡ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ ಮಸ್ತಾಗಿ. ಸ್ವೀಟ್ ಕಾರ್ನ್ದು ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ತಿರುಗಿಸಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ. ಸೂಪರಾಗಿ ಬರ್ತಾಯಿದ್ದಾವೆ ಮಾತ್ರ, ಟೇಸ್ಟ್ ಮಾತ್ರ ಸೂಪರಾಗಿದೆ, ಚೆನ್ನಾಗಿದೆ. ಸ್ವಲ್ಪ ಈರುಳ್ಳಿ ಅದು ಹಾಕಿ ಮಾಡಿರೋದ್ರಿಂದ ಮಸ್ತಾಗಿ ಬಂದಿದೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ. ಇದು ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈರುಳ್ಳಿದು, ಆಲೂಗಡ್ಡೆದು, ಮತ್ತು ಗುಳ್ಳದ್ದು ಎಲ್ಲ ಮಾಡೇ ಇದ್ದೀವಿ ನಾವು. ಬದನೆಕಾಯಿ ಗುಳ್ಳ ಅಂದರೆ ಬದನೆಕಾಯಿದು ಮಾಡೇ ಇದ್ದೀವಿ. ಆದರೆ ಸ್ವೀಟ್ ಕಾರ್ನ್ ಪಕೋಡ ಅಂತಂದರೆ ತುಂಬ ಚೆನ್ನಾಗಿರುತ್ತೆ, ಮಸ್ತಾಗಿರುತ್ತೆ. ಇದೊಂಥರ ಸ್ಪೆಷಲನ್ನೇ ಅಂತ ಹೇಳ್ಬೋದು ನೋಡಿ. ಇದರಲ್ಲಿ ಸ್ವೀಟ್ ಕಾರ್ನ್ ಒಂದು ಮೆಕ್ಕೆತೆನೆ ಉಳಿಸ್ಬಿಟ್ಟು ಹಾಕಿದ್ದೇನೆ ಹಾಗೆ ಕಾಳು, ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಒಂದೊಂದು ತಿನ್ನುವಾಗ ಬಾಯಲ್ಲಿ ಸ್ವೀಟ್ ಕಾರ್ನ್ ಸಿಗುತ್ತೆ ನೋಡಿ, ಅಲ್ಲಿ ಸ್ವೀಟ್ ಅಂತ ಹೇಳಿ ಸಿಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಸ್ತಾಗಿದೆ. ಇವತ್ತು ರಾತ್ರಿಗೆ ಅಡುಗೆ ಏನು ಮಾಡಲಿಲ್ಲ ಫ್ರೆಂಡ್ಸ್, ಅನ್ನ ಸಾರು ಇತ್ತು ಮಧ್ಯಾಹ್ನ ಮಾಡಿರೋದು, ಅದಕ್ಕಾಗಿ ಇದನ್ನು ಮಾಡ್ಬೇಕಂಥೇಳಿ ಈಗ ಮಾಡ್ತಾಯಿದ್ದೀನಿ. ಸಾಯಂಕಾಲ ಆಗಿದೆ, ಏಳು ಗಂಟೆನೇ ಆಗಿದೆ ಟೈಮ್. ಈಗ ಈಗ ರೆಡಿಯಾಗಿದೆ ಇದು. ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಯಲಿ. ನೋಡಿದೆ ರೆಡಿ ಆಗಿಲ್ಲ ಫ್ರೆಂಡ್ಸ, ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಅದಕ್ಕೆ ಇಲ್ಲಿ ಲೈಟ್ ಕೂಡ ಹಾಕಿದ್ದೀನಿ ನೋಡಿ ನಾನು. ಹೊರಗಡೆ ಮಳೆ ಬರ್ತಾ ಇದೆ, ಒಳಗಡೆ ಸೆಕೆ ಆಗ್ತಾ ಇದೆ, ಈ ಥರ ಇದೆ ನೋಡಿ. ಯಾವಾಗಲೂ ಒಂದು ಈ ಥರ ಬೈರಾಸ್ ಬೇಕೇ ಬೇಕು. ಮಸ್ತಾಗಿ ಬಂದ ಮಾತ್ರ ಟೇಸ್ಟು. ಈಗ ಆಲ್ರೆಡಿ ಒಂದು ಸ್ವಲ್ಪ ಎಣ್ಣೆ ಬಜ್ಜಿ ಸ್ವೀಟ್ ಕಾರ್ನ್ ಮಾಡಿಕೊಟ್ಟೆ ಫ್ರೆಂಡ್ಸ್, ತಿಂತಾ ಇದ್ದಾರೆ ನೋಡಿ. ಇಲ್ಲಿ ತೆಗಿತಾ ಇದ್ದೀನಿ, ಎಷ್ಟು ಮಸ್ತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸ್ವೀಟ್ ಕಾರ್ನ್ ಬಜ್ಜಿ ಸೂಪರಾಗಿದೆ. ಇದರ ರೆಸಿಪಿ ಕೂಡ ಹಾಕ್ತೇನೆ ಫ್ರೆಂಡ್ಸ, ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಸ್ವೀಟ್ ಕಾರ್ನು ನೋಡಿ, ಸ್ವಲ್ಪ ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡು ಈ ಥರ ನಾವು ಪಕೋಡ ಬಿಡ್ತೀವಲ್ಲ ಅದೇ ಥರ ಬಿಡೋದು ಅಷ್ಟೇ. ಮಸ್ತಾಗಿರುತ್ತೆ. ಈಗ ಮಳೆಗಾಲಕ್ಕೆಲ್ಲ ಇದು ಚಹಾ ಕಾಫಿ ಒಟ್ಟಿಗೆ ಸಾಯಂಕಾಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಈಗ ಅದು ಫ್ರೈ ಆಗಲಿ, ಇನ್ನೊಂದು ಸ್ವಲ್ಪ ಇದನ್ನು ಮಾಡ್ತೀನಿ, ಹಾಕ್ತೀನಿ.
ನೋಡಿ, ಈಗ ರೆಡಿ ಆಗಿದೆ ಫ್ರೆಂಡ್ಸ. ಇದಷ್ಟು ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ನೋಡಿ, ಈಗ ಬಜ್ಜಿ ಕೂಡ ಮಾಡಿದ್ನಿ. ಬಜ್ಜಿ ನೋಡಿ, ಬಜ್ಜಿ ಮಾಡಿದೆ. ಯಜಮಾನ್ರು ಸ್ವಲ್ಪ ತಿಂದರು. ಇದು ಸಣ್ಣ ಪ್ಲೇಟಲ್ಲಿ ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ಕಾಯಿ ಮೆಣಸು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿದೆ. ಇದರೊಟ್ಟಿಗೆ ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ. ಈಗ ರಾತ್ರಿಗೆ ಮಧ್ಯಾಹ್ನ ಮಾಡಿರೋಂಥದ್ದು ಅನ್ನ ಸಾಂಬಾರು ಕೂಡ ಇದೆ. ಏನೂ ಮಾಡೋದಿಲ್ಲ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಅನ್ನ ಕೂಡ ಐತೆ, ತೋರಿಸ್ತೀನಿ. ಮಧ್ಯಾಹ್ನ ಮಾಡಿರೋದು ನೋಡಿ, ಅನ್ನ ಹಾಗೆ ಇದೆ ಅನ್ನ. ಇಲ್ಲಿ ಸಾಂಬಾರು ಕೂಡ ಇದೆ ನೋಡಿ, ಬಿಸಿ ಬಿಸಿದು ಕಾಸಿಟ್ಟೆ. ಈಗ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಈಗ ಊಟ ಕೊಡ್ತೀನಿ, ತುಂಬ ಲೇಟಾಗಿದೆ. ಊಟ ಆದಮೇಲೆ ಮತ್ತೆ ಸಿಗ್ಲಿಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ. ಟೈಮ್ ಒಂಬತ್ತು ಗಂಟೆ ಮೇಲಾಗಿದೆ. ಊಟ ಆಗಿಲ್ಲ ಅಂದ್ರೆ ಊಟ ಮಾಡಿ. ಊಟ ಆದವರು ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ ಹೇಳ್ತಾ ಇದ್ದೀನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದರೊಟ್ಟಿಗೆ ಮಹಾಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭ ಶುಭರಾತ್ರಿ, ಗುಡ್ ನೈಟ್.